ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಇಲ್ಲಿ ಸಾಹಿತ್ಯಗೆ ತೊಂದರೆ ಕೊಟ್ಟದ್ದು, ಮದುವೆ ನಿಲ್ಲಿಸೋದು ಎಲ್ಲವೂ ಕೂಡ ತನ್ನ ಮಗ ಕರ್ಣನೇ ಅನ್ನೋ ಸತ್ಯ ಅನುರಾಧ ಟೀಚರ್ಗೆ ಗೊತ್ತಾಗೆ ಹೋಯಿತು. ಜೊತೆಗೆ ಇದರ ನಡುವೆ ಕರ್ಣ ಮತ್ತು ಸಾಹಿತ್ಯ ಬದುಕಲ್ಲಿ ಒಂದು ದೊಡ್ಡ ತಿರುವನ್ನು ತಗೋತದ. ಹಾಗಿದ್ರೆ ಸ್ನೇಹ ಹೋಗಿ ಪ್ರೀತಿ ಆಗ್ತದೆಯಾ, ಏನಾಗ್ತದೆ? ಈ ಕಡೆ ಆತನಿಗೆ ಕೊಟ್ಟ ಶಿಕ್ಷೆ ಏನು ಕಾರಣ ನಟನೆಗೆ, ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಕರ್ಣ ವಿಶ್ವನಾಥ್ ಅಂಕಲ್ಗೆ ಹೇಗೆ ಮಾತು ಕೊಟ್ಟಿದ್ನು ಅದೇ ರೀತಿ ಸಾಹಿತ್ಯಗೆ ಬಂಗಾವಲಾಗಿ ಇವತ್ತಿಗೂ ಕೂಡ ಸಾಹಿತ್ಯನ ಕಾಪಾಡ್ತಿದ್ದಾನೆ. ಇಲ್ಲಿ ಸಾಹಿತ್ಯಗೆ ಒಂದು ಸಣ್ಣ ಅವಮಾನ ಆದರೂ ಕೂಡ ಕರ್ಣ ಸಹಿಸುವುದಿಲ್ಲ. ಅಂಥದ್ರಲ್ಲಿ ಇಷ್ಟು ದೊಡ್ಡ ಅವಮಾನ ಆಗಿ ಇಷ್ಟು ದೊಡ್ಡ ತೊಂದರೆಗೆ ಒಳಗಾಗಿರೋ ಸಾಹಿತ್ಯಗೆ ಕಾರಣ ಆದವ್ರನ್ನ ಸುಮ್ಮನೆ ಬಿಡ್ತಾನ ಕರ್ಣ? ಅದು ತನ್ನ ಮನೆಯವರಾದರೂ ಸುಮ್ಮನೆ ಬಿಡುವುದಿಲ್ಲ ಅನ್ನೋದು ವನುಜಾಗೆ ತುಂಬ ಚೆನ್ನಾಗಿ ಗೊತ್ತು. ಅದಕ್ಕೋಸ್ಕರನೇ ಇದಕ್ಕೆ ಕಾರಣ ಆದಂತಹ ವನುಜ ಹೆದ್ರದ್ದೆ ಭಯಪಟ್ಟದ್ದೆ ಇಲ್ಲಿ ಕಾಲೇಜ್ಗೆ ದೌಡಾಯಿಸಿದ್ದಾರೆ. ಅಲ್ಲಿ ಗ್ರೀಷ್ಮನ ಭೇಟಿಯಾಗುವುದ್ರ ಮುಖಾಂತರ ಅವಳ ಫ್ರೆಂಡ್ಗೆ ಡೀಲ್ ಕೊಟ್ಟು ಯಾವುದೇ ಕಾರಣಕ್ಕೂ ಕೂಡ ಇದರಿಂದ ಇರುವುದು ನಾವು ಅನ್ನೋ ಸತ್ಯ ಗೊತ್ತಾಗಬಾರ್ದು ಅನ್ನೋ ವಿಷಯನ ತಿಳಿಸಿದ್ದಾರೆ. ಜೊತೆಗೆ ಇಲ್ಲಿ ಕಾಲೇಜಲ್ಲಿ ಅಂದ್ಕೊಳ್ದೇ ಇರೋದು ಎಲ್ಲವೂ ಕೂಡ ನಡೀತದೆ. ವಿಶ್ವನಾಥ್ ಸರ್ ತುಂಬಾ ಸ್ಟ್ರಿಕ್ಟ್ ಪ್ರಿನ್ಸಿಪಲ್ ವಿಶ್ವನಾಥ್ ಅವರೇ ಮೌನಕ್ಕೆ ಶರಣಾಗಿದ್ದಾರೆ. ಅದಕ್ಕೆ ಕಾರಣ ಕಾಲೇಜಲ್ಲಿ ನಡೆದಂಥ ಈ ಒಂದು ಸ್ವಯಂವರದ ವಿಷಯ. ಅವರನ್ನೇ ಕಾಲೇಜಲ್ಲಿ ಕೂಡ CCTV ಫುಟೇಜ್ನ ಡಿಲೀಟ್ ಮಾಡಿ ಯಾರು ಅನ್ನೋದು ಗೊತ್ತಾಗಬಾರ್ದು ಅನ್ನೋ ರೀತಿ ಸ್ವಯಂವರನ ಹಮ್ಮಿಕೊಂಡು ಇಷ್ಟೆಲ್ಲ ಕಾಲೇಜಲ್ಲಿ ದಾಂಧಲೆ ಆಗಿದ್ರು ವಿಶ್ವನಾಥ್ ಅವ್ರಿಗೆ ಇದನ್ನು ಯಾರು ಮಾಡಿದ್ದು ಅಂತ ಕಂಡುಹಿಡಿಯೋಕ್ಕಾಗ್ತಿಲ್ಲ. ಇಂಥದ್ದು ನನ್ನ ಕಾಲೇಜಲ್ಲಿ ನಡೀತಿದೆ ಅನ್ನೋದನ್ನು ಕೂಡ ಒಪ್ಕೊಳ್ಳೋಕ್ಕಾಗ್ತಿಲ್ಲ. ಅದ್ರ ನಡುವೆ ಕರ್ಣ ಎಂಟ್ರಿ ಕೊಟ್ಟಿದ್ದೆ, ಇದೆಲ್ಲವನ್ನ ಕೂಡ ನಾನು ಕಂಡುಹಿಡಿತೀನಿ, ನನಗೆ ಅವಕಾಶ ಕೊಡಿ ಅಂದರೆ ಮೊದಲಲ್ಲಿ ವಿಶ್ವನಾಥ್ ಅವರು ಬೇಡ ಅಂತಾನೆ ಹೇಳ್ತಾರೆ. ಆದರೆ ಆ ನಂತರ ಇಂಡೈರೆಕ್ಟ್ ಆಗಿ ನನಗೆ 2 ಗಂಟೆ ಟೈಮ್ ಇದೆ, ಮೀಟಿಂಗ್ ಹೋಗ್ತಿದ್ದೀನಿ, ಅದರ ನಡುವೆ ಏನಾಗುತ್ತೋ ಮಾಡಿ ಅಂತ ಇಂಡೈರೆಕ್ಟಾಗಿ ಹೇಳಿ ಅಲ್ಲಿಂದ ಕಾಲು ಕೀಳ್ತಾರೆ ಇಲ್ಲಿ ವಿಶ್ವನಾಥ್ ಅವರು. ಇಲ್ಲಿ ಯೂನಿಯನ್ ಲೀಡರ್ಸ್ ಎಲ್ಲರೂ ಕೂಡ ಸರಿ ಹೇಳಿದ್ದು ನಿನಗೇನೆ ಕಾರಣ, 2 ಗಂಟೆ ನಿನ್ನ ಕೈಲಿ ಟೈಮ್ ಇದೆ, ಏನು ಮಾಡೋಕ್ಕಾಗುತ್ತೋ ಮಾಡು ಅಂತ. ಆದರೆ ವಿಶ್ವನಾಥ್ ಅವ್ರಿಗೆ ನಿಜವಾಗ್ಲೂ ಕಾನ್ಫರೆನ್ಸ್ ಮೀಟಿಂಗ್ ಇತ್ತ? ಖಂಡಿತ ಇಲ್ಲ. ಏನಾಗ್ತದೆ ಅನ್ನೋದನ್ನು ಟೆರೆಸ್ ಮೇಲೆ ನಿಂತು ಎಲ್ಲವನ್ನ ಕೂಡ ಗಮನಿಸ್ತಿದ್ದಾರೆ ವಿಶ್ವನಾಥ್ ಅವರು. ತನ್ನ ಕಣ್ಮುಂದೆ ಅನ್ಯಾಯ ನಡೆದ್ರೆ ನೋಡ್ಕೊಂಡು ಸುಮ್ಮನಿರುವುದಿಲ್ಲ. ಹಾಗಾಗಿ ಇಲ್ಲಿ ತನ್ನ ಕೈಲಾಗಲಿಲ್ಲ, ಕರ್ಣ ಮಾಡ್ತಿದ್ದಾನೆ ಅಂದರೆ ಮಾಡಲಿ, ಯಾರು ಅನ್ನೋದನ್ನು ಕಂಡುಹಿಡಿಯಲಿ. ನನ್ನ ಕಣ್ಣನ್ನೇ ತೆರೆಸೋದ್ ಕಾರಣ ಖಂಡಿತ ಇದು ಯಾರು ಅನ್ನೋದನ್ನು ಕಂಡಿಡ್ದು ಸರಿಯಾಗಿ ಬುದ್ಧಿ ಕಲಿಸ್ತಾನೆ. ಇಂಥ ಕ್ರಿಮಿಕೀಟಗಳು ನನ್ನ ಕಾಲೇಜಲ್ಲಿ ಇರೋದು ಬೇಡ ಅನ್ನೋ ಉದ್ದೇಶದಿಂದ ನಾವು ಏನು ವಿಶ್ವನಾಥ್ ಅವರು ಟೆರೆಸ್ ಮೇಲೆ ನಿಂತು ಎಲ್ಲವನ್ನ ಕೂಡ ಗಮನಿಸ್ತಿದ್ದಾರೆ. ಇತ್ತ ಕಡೆ ಕರ್ಣ ಸಾಹಿತ್ಯವನ್ನ ಕಾಲೇಜ್ಗೆ ಎಳ್ತಂದಿದ್ದಾನೆ. ಆದರೆ ಇಲ್ಲಿ ಸಾಹಿತ್ಯಗೆ ಯಾವುದೇ ಕಾರಣಕ್ಕೂ ಇಲ್ಲಿರೋ ಇಷ್ಟ ಇಲ್ಲ. Because ಅವಳು ತುಂಬ ಗಾಬರಿ ಬಿದ್ದಿದ್ದಾಳೆ.
ಆಗಿದ್ದಂಥ ಅವಮಾನನ ಈಗಲೂ ಕೂಡ ಅವಳಿಂದ ಸಹಿಸ್ಕೊಳ್ಳೋಕ್ಕಾಗ್ತಿಲ್ಲ, ಒಪ್ಕೊಳ್ಳೋಕ್ಕಾಗ್ತಿಲ್ಲ, ಅರ್ಗಿಸ್ಕೊಳ್ಳೋಕ್ಕಾಗ್ತಿಲ್ಲ. ಆದರೆ ಇಲ್ಲಿ ಕರ್ಣ ಸಾಹಿತ್ಯವನ್ನ ಖಂಡಿತ ನೀವು ಇರಲೇಬೇಕು, ನಿಮಗೆ ಅಷ್ಟೆಲ್ಲ ಅವಮಾನ ಮಾಡಿದ್ಯಾರು ಅನ್ನೋದು ನೋಡಲೇಬೇಕು, ನಾನು ಅವ್ರಿಗೆ ಏನು ಮಾಡ್ತೀನಿ ಅನ್ನೋದನ್ನು ನೀವು ನೋಡಲೇಬೇಕು ಅಂತ ಹೇಳ್ದಾನೆ. ಜೊತೆಗೆ ನೀವಿವತ್ತು ಕಾಲೇಜ್ಗೆ ಹೆದರ್ಕೊಂಡು ಬರಲ್ಲ ಅಂದರೆ ಅವ್ರು ಅಂದ್ಕೊಂಡಿರೋ ಉದ್ದೇಶ ಗೆಲ್ಬಿರುತ್ತೆ. ಅದಕ್ಕೋಸ್ಕರ ಅವ್ರು ಅಂದ್ಕೊಂಡಿರೋ ಉದ್ದೇಶ ಗೆಲ್ಲಬಾರ್ದು ಅಂದರೆ ನೀವು ಇಲ್ಲಿ ಕಾಲೇಜಿಗೆ ಬರಬೇಕು, ಇಲ್ಲಿ ಇರಬೇಕು ಅಂತ ಹೇಳಿ ಇಲ್ಲಿ ಯಾರು ಮಾಡಿದಾರೋ ಅವರನ್ನು ಹುಡ್ಕೊಂಡು ಹೊರಟಿದ್ದಾನೆ ಕರ್ಣ. ಇಲ್ಲಿ ಸಾಹಿತ್ಯಗೆ ಸಿಂಚು, ಸುಪ್ರೀತ್ ಎಲ್ಲರೂ ಕೂಡ ಧೈರ್ಯ ಹೇಳ್ತಿದ್ದಾರೆ. ಯಾವುದೇ ಧೈರ್ಯ ಹೇಳಿದ್ರು ಏನೇ ಮಾಡಿದ್ರು ಸಾಹಿತ್ಯಗೆ ಧೈರ್ಯ ಬರ್ತಾ ಇಲ್ಲ. ಅದರ ನಡುವೆ ಅನುರಾಧ ಟೀಚರ್ ಕೂಡ ಬರ್ತಾರೆ. ಯಾಕಮ್ಮ ಏನಾಯ್ತು ಅಂದಾಗ ನಂಗೆ ತುಂಬ ಗಾಬರಿ ಆಗ್ತದೆ ಮೇಡಮ್ ಅಂದಾಗ, ಹೆದರು ಬೇಡ ಸಾಹಿತ್ಯ, ನಿನಗೆ ಇಷ್ಟ ಅಲ್ಲ ಅಂದರೆ ಸರಿ ಹೊರಡು ಅಂತ ಹೇಳ್ತಾರೆ. ಆದರೆ ಇಲ್ಲಿ ಸಾಹಿತ್ಯಗೆ ಸೂಕ್ಷ್ಮವಾಗಿ ನೀನು ಮಾಡ್ತಿರೋದು ತಪ್ಪು ಅನ್ನೋದನ್ನು ಕೂಡ ಅನುರಾಧ ಟೀಚರ್ ತಿಳಿಸಿರ್ತಾರೆ. ತದನಂತರ ನೋಡು ಸಾಹಿತ್ಯ, ನೀನು ಹೆದರ್ಕೊಂಡು ಹೋದರೆ ಹೊರಗಡೆ ನಿನಗೆ ಈ ಸಮಸ್ಯೆಗೆ ಪರಿಹಾರ ಸಿಗೋದಿಲ್ಲ. ಯಾಕಂದರೆ ಸಮಸ್ಯೆ ಇರೋದು ಇಲ್ಲಿ ಅಂದಮೇಲೆ ಪರಿಹಾರ ಕೂಡ ಇಲ್ಲೇ ಇರುತ್ತೆ. ನೀನು ಇಲ್ಲೇ ಪರಿಹಾರ ಕಂಡ್ಕೋಬೇಕೇ ಹೊರತು ಬೆನ್ನು ತೋರಿಸಿ ಓಡ್ ಹೋಗಬಾರ್ದು ಅಂತ ಹೇಳ್ತಾರೆ. ಇದರಿಂದಾಗಿ ಸಿಂಚು, ನನ್ನ ಕರ್ಣ ಕೂಡ ಇದೇ ಥರನೇ, ನಿಮ್ಮ ಥರನೇ ಮೇಡಮ್, ನೀವು ಹೇಗೋ ಹಾಗೇನೆ, ಆದರೆ ಅವನು ಶತ್ರುಗೆ ಸರಿಯಾಗಿ ಪಾಠ ಕಲಿಸ್ತಾನೆ, ಹಾಗೆ ನೀವು ಕೂಡ ಬುದ್ಧಿ ಹೇಳ್ತಿದ್ರ ಅಂದಾಗ ಕರ್ಣ ಖಂಡಿತ ಅವ್ನು ಮಾಡ್ತಿರೋದು ಸರಿ ಅಂತ ನಾನು ಹೇಳೋದಿಲ್ಲ, ಖಂಡಿತ ಅನ್ಯಾಯನ ಪ್ರತಿಭಟಿಸ್ಬೇಕೇ ಹೊರತು ಅವ್ರು ನಮ್ಗೆ ಬೆರಳು ಮುರಿದ್ರು ಅಂತ ಕೈಯನ್ನೇ ಕೊಯ್ಯೋಕೆ ಹೋಗಬಾರ್ದು. ಎಲ್ಲಿ ಅವನು ಅಂತ ಕೇಳ್ತಿದ್ದಾಗೆ ಎಲ್ಲಿದ್ದಾರೆ ಅಂತ ಹೇಳ್ತಾರೆ. ಹಾಗಾಗಿ ಅವ್ನನ್ನ ಹುಡ್ಕೊಂಡು ಹೊರಟಿದ್ದಾರೆ ಅನುರಾಧ ಟೀಚರ್. ಈ ಕಡೆ ಎಂಥ ಕೋಪ ಈ ಹುಡುಗಂಗೆ, ನನ್ನ ಮಗನ ಹೆಸರೇ ಇಟ್ಕೊಂಡಿದ್ದಾನೆ, ಆದರೆ ನನ್ನ ಮಗ ಇಂಥ ಕೋಪಿಷ್ಟ ಅಲ್ಲ, ಅವನು ಸಹನಾಮೂರ್ತಿ ಅಂತ ಅನ್ಕೋತಿದ್ದಾರೆ. ಪಾಪ ಅವ್ರಿಗೆ ಗೊತ್ತಿಲ್ಲ ಅದು ತನ್ನ ಮಗನೇ ಅಂತ. ಆ ಕಡೆ ಕರ್ಣಂಗೆ ಗೊತ್ತಾಗಿದೆ ಇದನ್ನೆಲ್ಲ ಮಾಡಿದ್ದು ನಟ ಅಂತ. ಹಾಗಾಗಿ ಹಿಗ್ಗಾಮುಗ್ಗ ಬಾರಿಸಿದ್ದಾರೆ. ಅಲ್ಲಿ ನಟ ಹೋಗಿದೆ, ತನ್ನ ಅತ್ತೆನ ಕರ್ಕೊಂಡು ಎಳ್ಕೊಂಡು ಬಂದಿದ್ದಾನೆ, ತನಗಿಷ್ಟೆಲ್ಲ ಮಾಡಿದಾನೆ ಕಾಲೇಜಿಂದ ಆಚೆ ಇರ್ತಕ್ಕಂಥ ವ್ಯಕ್ತಿ ಅಂತ ಹೇಳಿ ಗಜಗಾಮಿನಿಯವರು ಕೂಡ ಏನು ನನ್ನ ಅಣ್ಣನ ಮಗಂಗೆ ಇಂಥದ್ದು ಮಾಡ್ತಾನೆ ಯಾವನವನು ಅಂತ ಬಂದಿದ್ದೆ. ಈ ಕಡೆ ಯಾರೋ ನೀನು ನನ್ನ ಅಣ್ಣನ ಮಗನ ಮೇಲೆ ಕೈ ಮಾಡ್ತೀಯ, ಗಜಗಾಮಿನಿ ಅವ್ರ ಅತ್ತೆ ನಾನು ಅಂತ ಹೇಳ್ತಿದ್ದಾಗೆ ಹುಲಿ ವೇಷದವ್ರ ಜೊತೆ ಹುಲಿ ಕುಣಿತ ಮಾಡ್ತಿರೋ ಜಬರ್ದಸ್ತ್ ಆದಂಥ ಕರ್ಣ ಜಬರ್ದಸ್ತಾಗಿ ಎಂಟ್ರಿ ಕೊಡ್ತಿದ್ದಾಗೆ ಈ ಕಡೆ ಒಂದು ಕ್ಷಣ ಬೆಚ್ಚು ಬಿದ್ದು ಹೆಜ್ಜೆನ ಹಿಂದೆ ಸರಿಸ್ಬಿಡ್ತಾರೆ. ಕರ್ಣ ನೀನಾ, ಏ ಯಾರನ್ನ ಹೆದರಾಕೊಂಡಿದ್ಯಾ ಅಂದರೆ ಕರ್ಣನಂತ ಕರ್ಣನ ಹೆದರಾಕೊಂಡಿದ್ಯಲ್ಲೋ, ಏನೋ ಹೇಳಬೇಕು ನಿನಗೆ ಅಂತ ಹೇಳ್ತಿದ್ದಾರೆ. ನನಗೂ ಇವನಿಗೂ ಸಂಬಂಧ ಇಲ್ಲಪ್ಪ, ಏನು ಬೇಕಿದ್ರು ಮಾಡ್ಕೊ ಅಂತಿದ್ರೆ ಆ ಕಡೆ ನಟ ನಡ್ಕೋಗ್ಬಿಡ್ತಾನೆ. ಏನತ್ತೆ ಹೇಳ್ತಿದ್ರ ಅಂದಾಗ ಹೌದು, ಇನ್ನು ಒಂದು ಕ್ಷಣ ತಡ ಆಗಿದ್ರು ನನ್ನ ಮನೆನೇ ಸರ್ವನಾಶ ಮಾಡಿಬಿಡ್ತಿದ್ದ ಇವನು, ಇಂಥ ಕರ್ಣನೇ ಹೆದರಾಕೊಂಡಿದ್ಯಲ್ಲ, ಏನು ಹೇಳಬೇಕು ನಿನಗೆ ಅಂತ ಹೇಳಿ ಕಪಾಳಕ್ಕೆ ಬಾರಿಸ್ತಾರೆ. ಬೇಕಿತ್ತ ನಿನಗಿದೆಲ್ಲ ಅಂತ. ಈ ಕಡೆ ನಟಂಗೂ ಗೊತ್ತಾಗುತ್ತೆ ಕರ್ಣನ ಅಬ್ಬರ ಹಾವಳಿ ಎಷ್ಟು ಅಂತ, ಹೆದ್ರೋಗ್ಬಿಡ್ತಾನೆ. ಈ ಕಡೆ ಎಲ್ಲಿ ಸ್ವಯಂವರ ಅನ್ನೋ ಬ್ಯಾನರ್ ಹಾಕಿದ್ದು ಅಂತ ಕರ್ಣ ಕೇಳ್ತಿದ್ರೆ ಅಲ್ಲಿ ಅಂತ ತಮ್ಮಂದಿರು ತೋರಿಸಿದಾಗ ಇವನನ್ನ ಕೂಡ ತಲೆ ಮೇಲೆ ಮಾಡಿ ಕೆಳಗಡೆ, ತಲೆ ಕೆಳಗಡೆ ಮಾಡಿ ಕಾಲ್ ಮೇಲ್ಮಡೆ ಹಾಕಿ ಹೆಣ್ಮಕ್ಳ ಬಗ್ಗೆ ಇರೋ ಗೌರವ ಜಾಸ್ತಿ ಆಗಲಿ ಅಂತ ಹೇಳ್ತಿದ್ದಾಗೆ ಬೇಡ ಕರ್ಣ ಬೇಡ ಅಂತ ಕೇಳ್ಕೊತಿದ್ದಾರೆ. ಈ ಕಡೆ ಮನ್ಸು ಮಾಡಿಬಿಡು ಕರ್ಣ ಅಂತ ಗಜಗಾಮಿನಿ ಕೂಡ ಕೇಳ್ಕೊಂಡಾಗ ಮೊದಲು ಹೋಗಿ ಸಾಹಿತ್ಯನ ಹುಡ್ಕೊಂಡು ಹೋಗಿ ಕ್ಷಮೆ ಕೇಳಬೇಕು ಅಂತಾರೆ. ಹಾಗಾಗಿ ನಟ ಸಾಹಿತ್ಯನ ಹುಡ್ಕೊಂಡು ಬರ್ತಿದ್ರೆ ಆ ಕಡೆ ಸಾಹಿತ್ಯಗೆ ಎಲ್ಲರೂ ಧೈರ್ಯ ತುಂಬ್ತಿದ್ದಾರೆ. ಇವತ್ತು ನೀನು ಧೈರ್ಯವಾಗಿರೋದ್ರಿಂದ, ಕರ್ಣನಂಥವ್ರು ಇಂಥವ್ರಿಗೆ ಬುದ್ಧಿ ಕಲಿಸೋದ್ರಿಂದ ಹೆಣ್ಮಕ್ಳನ್ನ ನಾವು ಅಷ್ಟು ಸುಲಭಕ್ಕೆ ರೇಗ್ಸೋಕೆ ಸಾಧ್ಯ ಇಲ್ಲ, ಟೀಸ್ ಮಾಡೋಕ್ಕಾಗಲ್ಲ ಅಂತ ಗೊತ್ತಾಗುತ್ತೆ. ನಾವು ಸುಮ್ಮನೆ ಇರೋದ್ರಿಂದನೇ ಇವರೆಲ್ಲರೂ ಕೂಡ ಹೆಚ್ಚಾಗ್ತಿರೋದು. ಅದಕ್ಕೋಸ್ಕರ ನಮಗೆ ಸಪೋರ್ಟ್ ಮಾಡಿ ನಿಂತ್ಕೋ ಅಂತ ಸಾಹಿತ್ಯವಾಗಿ ಧೈರ್ಯ ತುಂಬಿದ್ದಾರೆ. ಅಷ್ಟರಲ್ಲಿ ಆ ಕಡೆ ಕರ್ಣನ ನೋಡಬೇಕು ಅಂತ ಹೋಗಿದ್ದ ಅನುರಾಧ ಟೀಚರ್ ವಿಶ್ವನಾಥ್ ಸರ್ರನ್ನ ನೋಡಿದ್ದೆ. ಏನಿದು ಸರ್ ಇಲ್ಲೇ ಇದ್ಕೊಂಡು ಇಷ್ಟೆಲ್ಲ ಆಗೋಗ್ಬಿಟ್ಟಿದ್ದಾರೆ ಅಂತ ಹೋಗಿ ಮಾತನಾಡ್ತಿದ್ರೆ ವಿಶ್ವನಾಥ್ ಸರ್ ನಾನು ಬ್ಯುಸಿ ಇದ್ದೀನಿ ಅಂತ ಹೇಳಿ ಕ್ಯಾಬಿನ್ ಒಳಗಡೆ ಹೋಗಿ ಯಾರ್ದೋ ಜೊತೆ ಫೋನಲ್ಲಿ ಮಾತಾಡೋ ರೀತಿ ಮಾತನಾಡ್ತಿದ್ದಾರೆ. ಈ ಕಡೆ ಕ್ಯಾಬಿನಲ್ಲಿ ಮಾತನಾಡ್ತಾ ಫೋನಲ್ಲಿ ಈ ಕಡೆ ನನಗೆಲ್ಲ ಕೂಡ ಗೊತ್ತಿದೆ, ಏನೂ ಗೊತ್ತಿಲ್ಲದೆ ಸುಮ್ಮನಿಲ್ಲ, ಎಲ್ಲ ಕೂಡ ನಾನು ನೋಡ್ತಾ ಇದ್ದೀನಿ ಅನ್ನೋ ವಿಶ್ವನ ಮುಟ್ಟಿಸಿದ್ದಾರೆ. ಏನಾಗಿದೆ ಈ ಸರ್ಗೆ, ಸ್ಟ್ರಿಕ್ಟ್ ಅಂತಾರೆ, ಏನು ಇಂಥದ್ದೆಲ್ಲ ನಡೆಯೋಕೆ ಬಿಡ್ತಿದ್ದಾರಲ್ಲ ಅಂತ ಅನುರಾಧ ಟೀಚರ್ ಅನ್ಕೋತಿದ್ದಾರೆ. ಮಾತಾಡೋಕೆ ಹೋದ್ರು ವಿಶ್ವನಾಥ್ ಸರ್ ಮಾತಾಡೋಕೆ ಅವಕಾಶ ಕೊಡ್ತಿಲ್ಲ. ಅದರ ನಡುವೆ ಈ ಕಡೆ ಎಲ್ಲವೂ ಕೂಡ ಆಗೋದ್ರ ಜೊತೆಗೆ ಈ ಕಡೆ ನಟ ಹುಡ್ಕೊಂಡು ಬರೋದ್ರ ಜೊತೆಗೆ ಕರ್ಣ ಒಂದು ಆಲ್ರೆಡಿ ಸಿಂಚುಗೆ ಒಂದು ಪ್ಲ್ಯಾನ್ ಹೇಳಿದರು. ಅದ್ರ ಪ್ರಕಾರ ಈ ಕಡೆ ಸಿಂಚು ಸುಪ್ರೀತ್ನ ಹೋಗಿ ಕಳಿಸಿ ಒಂದು ಮಾಸ್ಕನ್ನು ತರಿಸ್ತಾಳೆ. ಅಲ್ಲಿ ಇರ್ತಕ್ಕಂಥ ಎಲ್ಲ ಹುಡುಗಿರು ಕೂಡ ಸಾಹಿತ್ಯ ಮಾಸ್ಕನ್ನು, ಫೇಸ್ ಮಾಸ್ಕನ್ನು ಹಾಕ್ಕೊಂಡಿದ್ದಾರೆ. ಈ ಕಡೆ ನಟ ಬರ್ತಿದ್ದಾಗೆ ಸಾಹಿತ್ಯ ಏನು ಎಂತು ಅಂತ ಗೊತ್ತಾಗ್ತಿಲ್ಲ. ಈ ಕಡೆ ಕರ್ಣಂಗೆ ಹೇಳ್ತಿದ್ದಾನೆ, ಎಲ್ಲಿದ್ದಾಳೋ ಹುಡುಗಿ ನೀನು ಕೇಳಲೇಬೇಕು ಅಂದಾಗ ಎಲ್ಲನೂ ನೋಡಿದ್ರು ಸಾಹಿತ್ಯ ಸಾಹಿತ್ಯ ಎಲ್ಲಿದ್ದಾಳೆ ಸಾಹಿತ್ಯ. ಫೈನಲಿ ಎಲ್ಲ ಕಡೆ ಹುಡುಕಿ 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 ಫೈನಲಿ ಸಾಹಿತ್ಯ ಸಿಕ್ಬಿಡ್ತಾಳೆ ಕರ್ಣ ನಟನ್ಗೆ. ಕರ್ಣನ ಜೊತೆಲೇ ನಿಂತಿದ್ದಾಳೆ ಸಾಹಿತ್ಯ. ಕಾಲಿಗೆ ಬಿದ್ದು ಕ್ಷಮೆ ಕೇಳ್ತಿದ್ದಾನೆ, ದಯವಿಟ್ಟು ನನ್ನನ್ನು ಕ್ಷಮಿಸ್ಬಿಡು ಅಂತ ಹೇಳಿ ನಟ. ಈ ಕಡೆ ಸಾಹಿತ್ಯ ಒಂದು ಕ್ಷಣ ಬಿಟ್ಟು ಸಾಹಿತ್ಯ ಹೋಗಿ ಕರ್ಣನ ಅಪ್ಕೊಂಡು ಕಣ್ಣೀರು ಹಾಕ್ತಾಳೆ. ಇಲ್ಲಿ ಸ್ನೇಹ ಹೋಗಿ ಪ್ರೀತಿ ಆಗ್ತದೆ ಅಂತ ಅನ್ನಿಸ್ತದೆ. ಅದ್ರ ಜೊತೆಗೆ ಈ ಕಡೆ ಕರ್ಣ ಮೈಕ್ ತಗೊಂಡಿದ್ದೆ, ಈ ಕಡೆ ನಾನು ಕರ್ಣ ರಾಜೇಂದ್ರ ಪ್ರಸಾದ್ ಅಂತ ಹೇಳೋದ್ರ ಮುಖಾಂತರ ಈ ಕರ್ಣ ಯಾವತ್ತೂ ಕೂಡ ತನ್ನವ್ರಿಗೆ ತೊಂದರೆ ಆದರೆ ಬಿಡುವುದಿಲ್ಲ. ಸಾಹಿತ್ಯವನ್ನಾಗಲಿ ಯಾವುದೇ ಹೆಣ್ಮಕ್ಳನ್ನಾಗಲಿ ಈ ರೀತಿ ನಡ್ಕೊಂಡ್ರೆ ಖಂಡಿತ ನಾನಂತೂ ಸುಮ್ಮನೆ ಇರುವುದಿಲ್ಲ ಅಂತ ಮೈಕಲ್ಲಿ ಹೇಳ್ತಿದ್ರೆ ಆ ಕಡೆ ಟೀಚರ್ ಜೊತೆ ಮಾತಾಡ್ತಿರುವ ಅನುರಾಧ ಟೀಚರ್ ಕರ್ಣ ರಾಜೇಂದ್ರ ಪ್ರಸಾದ್ ಅಂತದ್ದಾಗೆ ಶಾಕ್ ಆಗ್ತಾರೆ. ಹಾಗಿದ್ರೆ ಇಲ್ಲಿರುವುದು ನನ್ನ ಮಗ ಕರ್ಣನ, ಸಾಹಿತ್ಯ ಮದುವೆ ನಿಲ್ಲಿಸಿದ್ದು ನನ್ನ ಮಗ ಕರ್ಣನ, ನನ್ನ ಮಗಂಗೆ ಇಷ್ಟು ಕೋಪ ಇದೆಯಾ, ಸಹನ ಮೂರ್ತಿ ಅಂತ ಅನ್ಕೊಂಡಿದ್ರೆ ಇಷ್ಟು ದುಡುಕು ನಿರ್ಧಾರ ತಗೊಂಡು ಒಬ್ರು ಬದುಕನ್ನೇ ಸರ್ವನಾಶ ಮಾಡಿಬಿಡ್ತಾನ ಅಂತ ಹೇಳಿ ಅಮ್ಮ ಶಾಕ್ ಆಗ್ತಿದ್ದಾರೆ. ಹಾಗಿದ್ರೆ ಇಲ್ಲಿ ಕರ್ಣ ಅಮ್ಮನ ಮುಖಾಮುಖಿ ಆಗ್ಬಿಡತ್ತ. ಆ ಕಡೆ ಪ್ರೀತಿ ಮೊಳಕೆ ಹೊಡಿತಿದ್ರೆ ಈ ಕಡೆ ಅಮ್ಮ ಮಗನ ಕರಳ ಬಳ್ಳಿಯ ಸಂಬಂಧ ಮುರಿದು ಬೀಳೋಕೆ ಶುರುವಾಗತ್ತೆ. ಏನಾಗುತ್ತೆ ತಿಳ್ಕೊಬೇಕು ಅಂದ್ರೆ ಮುಂದಿನ ವಿಡಿಯೋಗೆ ರೀಚ್ ಮಾಡಿ.